ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಮೊದಲಿಗೆ ಎನ್ನ ಆರಾಧ್ಯ ದೈವವಾದ ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ನಮ್ಮ ಪ್ರೀತಿಯ ವೀಕ್ಷಕ ಮಹಾಶಯರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಪ್ರಚೋದಯಾತ್ ಎಂದು ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ಬನ್ನಿ ವೀಕ್ಷಕರೇ, ತಮ್ಮೆಲ್ಲರ ಶುಭೇಚ್ಛೆಯು ಸುಶಿಕ್ಷಿತವಾಗಿ ನೆರವೇರಲಿ. ತಮ್ಮೆಲ್ಲರ ಆರೋಗ್ಯ ಭೋಗ ಭಾಗ್ಯಗಳೆಲ್ಲ ಸುಭಿಕ್ಷವಾಗಿ ಆ ಭಗವಂತನ ಕೃಪೆಯಿಂದ ದೊರೆಯಲಿ ಎಂದು ಆಶಿಸುತ್ತಾ, ಎನ್ನ ಆರಾಧ್ಯ ದೈವವಾದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರು ತಮ್ಮೆಲ್ಲರ ಮೇಲೆ ಕೃಪಾದೃಷ್ಟಿ ಬೀರಿ ತಮ್ಮೆಲ್ಲರನ್ನು ಒಳ್ಳೆಯ ದಾರಿಯಲ್ಲಿ ನಡೆಸಲೆಂದು ಪ್ರಾರ್ಥಿಸುತ್ತಾ, ಬನ್ನಿ ಈ ವಾರದ ವಾರ ಭವಿಷ್ಯವನ್ನು ಗಮನಹರಿಸೋಣ. ಮೊದಲಿಗೆ ಮೇಷರಾಶಿಯತ್ತ ಗಮನಹರಿಸಿ ನೋಡುವುದಾದರೆ, ಆರ್ಥಿಕ ಕ್ಷೇತ್ರದಲ್ಲಿ ಈ ವಾರ ನೀವು ಬಹಳ ಚಿಂತನಾಶೀಲರಾಗಿ ನಡೆಯಬೇಕಾಗುತ್ತದೆ. ಏಕೆಂದರೆ ನಿಮ್ಮ ಯಾವುದೇ ಹಳೆಯ ಹೂಡಿಕೆಯ ಮೂಲಕ ನಿಮಗೆ ಲಾಭವಾಗುವ ಸಂದರ್ಭ ಇರುವುದಿಲ್ಲ. ನಿಮಗೆ ಯಾವುದೇ ಇತರ ಇನ್ನಿತರ ಲಾಭವಾಗುವ ಸಾಧ್ಯತೆಗಳು ಈ ವಾರ ಸಂಪೂರ್ಣವಾಗಿ ಕಡಿಮೆಯಾಗಿರುತ್ತದೆ. ಆದರೆ ನೀವು ಇತರ ಅನಗತ್ಯ ವಿಷಯಗಳ ಬೇಡಿಕೆಗಳನ್ನು ಪೂರೈಸುವಾಗ ಬಯಸದಿದ್ದರೂ ನಿಮ್ಮ ಸಾಕಷ್ಟು ಹಣವನ್ನು ತಾವು ಕಳೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಆದ್ದರಿಂದ ನಂತರ ಭವಿಷ್ಯದಲ್ಲಿ ನೀವು ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಆದ್ದರಿಂದ ಈ ಸಮಯದವರೆಗೆ ಇತರರಿಗೆ ಎಲ್ಲ ಈ ಸಮಯಗಳಲ್ಲಿ ಹೇಳುವುದನ್ನು ಬಿಟ್ಟು ನೀವು ಕಲಿಯುವ ಸಂಪೂರ್ಣ ಅಗತ್ಯ ನಿಮ್ಮದಲ್ಲಿ ಮೂಡಿ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಇತರರಿಗೆ ಎಲ್ಲ ರೀತಿಯಿಂದ ನೀವು ಕೇಳಿಕೊಳ್ಳುವುದಾಗಲಿ ಹೇಳಿಕೊಳ್ಳುವುದಾಗಲಿ ಯಾರೂ ನಿಮ್ಮ ಮಾತನ್ನು ಕೇಳುವ ಸಾಧ್ಯತೆ ಈ ವಾರದಲ್ಲಿ ಇರುವುದಿಲ್ಲ. ಈ ವಾರ ನಿಮ್ಮ ಯಾವುದೇ ಆಪ್ತರು ಅಥವಾ ಮನೆಯ ಸದಸ್ಯರು ನಿಮ್ಮ ಬಗ್ಗೆ ತುಂಬ ವಿಚಿತ್ರವಾಗಿ ವರ್ತಿಸುವ ಸಾಧ್ಯತೆಯು ಹೆಚ್ಚಾಗಿದೆ. ಇದರಿಂದ ನೀವು ಸ್ವಲ್ಪ ಅನಾನುಕೂಲತೆಯನ್ನು ಕಂಡುಕೊಳ್ಳಬೇಕಾಗಬಹುದು. ಆದರೂ ಅದನ್ನು ಅನುಭವಿಸಲೂಬಹುದು. ಈ ವಾರ ನೀವು ಶತ್ರುಗಳ ಮತ್ತು ವಿರೋಧಿಗಳ ಪ್ರತಿಯೊಂದು ನಡೆಯಲ್ಲಿಯೂ ಸಹ ನೀವು ಸೋಲುತ್ತೀರಿ. ಅವರಿಗೆ ಮುಖಾಮುಖಿಯಾಗಿ ಉತ್ತರಿಸಲು ಆಗುವುದಿಲ್ಲ. ಒಂದೆಡೆ ನಿಮ್ಮ ಸ್ಪರ್ಧಿಗಳು ತಮ್ಮ ತಮ್ಮ ತಪ್ಪುಗಳನ್ನು ತಮ್ಮ ಕಾರ್ಯಕ್ಷೇತ್ರಗಳ ಫಲವನ್ನು ಅನುಸರಿಸಿ ಪದೇ ಪದೇ ನಿಮಗೆ ಮತ್ತೊಂದೆಡೆ ಮಗದೊಂದೆಡೆ ತೊಂದರೆಯನ್ನು ಕೊಡಲು ಇಚ್ಛಿಸುತ್ತಿರುತ್ತಾರೆ. ಪರಿಶ್ರಮಕ್ಕೆ ನೀವು ನಿಮ್ಮ ಅನುಗುಣವಾಗಿ ನೀವು ನಿಮ್ಮ ಉತ್ತಮ ಫಲಿತಾಂಶಗಳನ್ನು ಪಡೆಯುತ್ತೀರಿ. ಅದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡಬೇಕಾದರೆ ಶ್ರೀ ದೇವಿ ಖಡ್ಗಮಾಲ ಸ್ತೋತ್ರವನ್ನು ಪಠಿಸುವುದರಿಂದ, ಶ್ರೀ ದೇವಿಯನ್ನು ಆರಾಧಿಸನೆ ಮಾಡುವುದರಿಂದ ತುಂಬ ಅನುಕೂಲವಾದ ಒಂದು ವಾರ ನಿಮ್ಮದಾಗಲಿದೆ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಈ ವಾರ ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ.
ಅದೇ ರೀತಿಯಾಗಿ ವೃಷಭ ರಾಶಿ ಮತ್ತು ವೃಷಭ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ವೀಕ್ಷಕರೇ, ಈ ವಾರ ನೀವು ಇದ್ದಕ್ಕಿದ್ದಂತೆ ಹಣವನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಆದರೆ ನೀವು ಈ ಹಣವನ್ನು ಬಹಳ ಕಡಿಮೆ ಅವಧಿಯವರೆಗೆ ನಿಮ್ಮಲ್ಲಿ ಇಟ್ಟುಕೊಳ್ಳುವ ಸಾಧ್ಯತೆ ಇದೆ. ಹೆಚ್ಚಾಗಿ ಖರ್ಚು ಮಾಡುವ ವ್ಯವಸ್ಥೆ ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ಆದರೆ ವಿಶೇಷವಾಗಿ ಯಾವುದೇ ತಾವುಗಳು ಕಾನೂನು ಬಾಹಿರ ಚಟುವಟಿಕೆಯೊಂದಿಗೆ ಸಂಬಂಧದಲ್ಲಿ ಹೊಂದಿರುವವರನ್ನು ಬಿಟ್ಟು ಅಥವಾ ನೀವು ಸಂಬಂಧ ಹೊಂದಿದ್ದರೆ ಅದರಿಂದ ದೂರವಿರುವುದು ತುಂಬ ಉತ್ತಮ. ಇಲ್ಲವಾದರೆ ಕಷ್ಟಕರವಾದ ಒಂದು ವಿಷಯಗಳನ್ನು ತಾವು ಅನುಭವಿಸಬೇಕಾಗಬಹುದು. ತಮ್ಮ ಗಮನಕ್ಕೂ ಸಹ ಅದು ಬರು ಬರುವ ಸಾಧ್ಯತೆ ಹೆಚ್ಚಾಗಿದೆ. ಎಲ್ಲ ಸಂಬಂಧದಲ್ಲಿ ವಿಶೇಷವಾಗಿ ಗಮನವನ್ನು ಹರಿಸಿಕೊಳ್ಳಿ. ಈ ವಾರ ಪೂರ್ತಿ ಸಂಪೂರ್ಣ ಸುಖವಾಗಿರುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಯಾವುದೇ ರೀತಿಯ ಅಪಾಯವನ್ನು ತೆಗೆದುಕೊಳ್ಳುವ ಮೊದಲು ಸಾವಿರ ಸಲ ಆಲೋಚನೆ ಮಾಡಿ, ಯೋಚನೆ ಮಾಡಿ ಮುಂದುವರೆದರೆ ತುಂಬ ಉತ್ತಮವಾದ ಜೀವನ ನಿಮ್ಮದಾಗಲಿದೆ. ಬಾರಿ ಬಾರಿ ಯೋಚಿಸಬೇಕಾಗುವ ಸಾಧ್ಯತೆಯು ಈ ವಾರ ನಿಮಗೆ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಇಲ್ಲದಿದ್ದರೆ ನೀವು ನಿಮ್ಮ ಹಣವನ್ನು, ನಿಮ್ಮ ಮಾನ ಮರ್ಯಾದೆಯನ್ನು ಸಹ ಕಳೆದುಕೊಳ್ಳುವ ಸಾಧ್ಯತೆ ಇರುವುದರಿಂದ ಈ ವಾರ ನೀವು ಕುಟುಂಬದ ಸದಸ್ಯರೊಂದಿಗೆ ಅಥವಾ ಮಕ್ಕಳು ನಿಮ್ಮ ಮುಂದೆ ಯಾವುದೇ ಅಥವಾ ಮೂರನೇ ಅಥವಾ ಬಾಹ್ಯ ಸದಸ್ಯರ ಮುಂದೆ ಕೆಟ್ಟದಾಗಿ ವರ್ತಿಸುವ ಸಾಧ್ಯತೆಯು ಹೆಚ್ಚಾಗಿರುವುದರಿಂದ ನೀವು ಇತರರ ಮುಂದೆ ಅವಮಾನಿತವಾಗಬೇಕಾಗಬಹುದು. ಎಚ್ಚರದಿಂದ ನಿಮ್ಮ ಮಕ್ಕಳೊಂದಿಗೆ ವರ್ತಿಸಿ. ನೀವು ಸಹ ಎಚ್ಚರದಿಂದ ಜೀವನವನ್ನು ಅನುಸರಿಸಿದರೆ ತುಂಬ ಉತ್ತಮವಾದ ಫಲಿತಾಂಶವನ್ನು ತಾವು ಕಾಣುತ್ತೀರಿ. ಅಥವಾ ಮಕ್ಕಳನ್ನು ಶಿಕ್ಷಿಸುವ ಬದಲು ಅವರೊಂದಿಗೆ ಸ್ನೇಹಭಾವದಲ್ಲಿ ಕುಳಿತು ಆಪ್ತ ಗೆಳೆಯರಂತೆ ಅವರಿಗೆ ತಿದ್ದಿ ತಿಳಿಸಿ ಹೇಳಿದರೆ ತುಂಬ ಉತ್ತಮ. ಅವರೊಂದಿಗೆ ತಾವೂ ಸಹ ಕುಳಿತು ಅವರೊಂದಿಗೆ ಮನವರಿಕೆ ಮಾಡಲು ಪ್ರಯತ್ನಿಸುವುದು ಈ ವಾರದ ಸಮಯದಲ್ಲಿ ತುಂಬ ಅತ್ಯುತ್ತಮ. ಈ ಸಮಯದಲ್ಲಿ ನಿಮಗೆ ಸಂಪೂರ್ಣ ಅದು ಒಳ್ಳೆಯದೇ ಆಗುತ್ತದೆ. ನಿಮ್ಮ ರಾಶಿಚಕ್ರ ಚಿಹ್ನೆಯಲ್ಲಿ ಗರಿಷ್ಠ ಗ್ರಹಗಳು ಸ್ಥಾನಗಳನ್ನು ಈ ಅವಧಿಯಲ್ಲಿ ಪಡೆದಿರುವುದರಿಂದ ನಿಮ್ಮಲ್ಲಿ ಕೆಲವರು ವರ್ಗಾವಣೆ ಅಥವಾ ಉದ್ಯೋಗದಲ್ಲಿ ಉತ್ತಮ ಬದಲಾವಣೆಯನ್ನು ಪಡೆಯುವ ಸಾಧ್ಯತೆ ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ಆದರೂ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಆಂಜನೇಯ ದೇವರನ್ನು ಪರಿಪರಿಯಾಗಿ ಧ್ಯಾನಿಸಿ, ಭಕ್ತಿಸಿ, ಶ್ರದ್ಧಾಭಕ್ತಿಯಿಂದ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ ಮಾರುತಿಯನ್ನು ಪ್ರೀತಿಸುವುದರಿಂದ ಅಥವಾ ಧ್ಯಾನಿಸುವುದರಿಂದ ಅಥವಾ ಪೂಜಿಸುವುದರಿಂದ ನಡೆದುಕೊಂಡರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಈ ವಾರದ ವರ್ಣ ಬಿಳಿಯ ವರ್ಣದಾಗಿರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನೀವು ಇದ್ದಕ್ಕಿದ್ದಂತೆ ಹಣವನ್ನು ಹೆಚ್ಚಾಗಿ ಪಡೆಯುವ ಸಾಧ್ಯತೆ ಇದೆ. ಈ ಹಿಂದೆ ಕೊಟ್ಟಿರುವ ಹಣ ಮತ್ತೆ ನಿಮಗೆ ಬಂದು ಸೇರುವ ಸಾಧ್ಯತೆಯು ಹೆಚ್ಚಾಗಿದೆ. ಆದರೆ ನೀವು ಈ ಹಣವನ್ನು ಬಹಳ ಕಡಿಮೆ ಅವಧಿಯವರೆಗೆ ಬಳಕೆ ಮಾಡುತ್ತೀರಿ. ಆದ್ದರಿಂದ ವಿಶೇಷವಾಗಿ ಯಾವುದೇ ಕಾನೂನು ಬಾಹಿರ ವಿಷಯಗಳನ್ನು ಗಮನ ಹರಿಸುವುದರಿಂದ ತುಂಬ ಉತ್ತಮವಾಗಿರುತ್ತದೆ. ಅದರೊಂದಿಗೆ ದೂರವಿದ್ದರಂತೂ ತುಂಬ ಉತ್ತಮ. ಅದರೊಂದಿಗೆ ಸಂಬಂಧ ಹೊಂದಿದ್ದರೆ ಅದನ್ನು ದೂರವಿಟ್ಟರೆ ತುಂಬ ಉತ್ತಮ. ಈ ಸಮಯದಲ್ಲಿ ಯಾವುದೇ ರೀತಿಯ ಅಪಾಯವನ್ನು ತಾವು ತೆಗೆದುಕೊಳ್ಳುವ ಮೊದಲು ಸಾವಿರ ಸಲ ಆಲೋಚನೆ ಮಾಡಿ ಮುಂದುವರೆದರೆ ತುಂಬ ಉತ್ತಮವಾಗುವುದು. ಆದರೂ ಕಳೆದುಕೊಂಡಿರುವ ಎಲ್ಲ ವಿಷಯಗಳನ್ನು ತಾವು ಮತ್ತೊಮ್ಮೆ ಮದ ಮಗದೊಮ್ಮೆ ಪಡೆದುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ನೀವು ಇತರರ ಮುಂದೆ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮವಾಗುತ್ತದೆ. ಮಕ್ಕಳೊಂದಿಗೆ ತುಂಬ ಆನಂದದಿಂದ ಜೀವಿಸಿ ಅವರೊಂದಿಗೆ ಉತ್ತಮವಾದ ಬಾಂಧವ್ಯವನ್ನು ತೆಗೆದುಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ಈ ಅವಧಿಯಲ್ಲಿ ಯಾವುದೇ ಥರದ ವಿಷಯಗಳನ್ನು ಹಿರಿಯರ ಮುಂದೆ ಆಲೋಚಿಸಿ ಉತ್ತಮವಾದ ನಿರ್ಧಾರವನ್ನು ತೆಗೆದುಕೊಳ್ಳುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ನೀವು ಮೊದಲಿಗಿಂತಲೂ ನಿಮ್ಮ ಮೇಲಾಧಿಕಾರಿಗಳೊಂದಿಗೆ ನಿಮ್ಮ ಸಂಬಂಧವನ್ನು ಸುಧಾರಿಸುವ ಕೆಲಸ ನೀವು ಈ ವಾರ ಮಾಡಲೇಬೇಕಾಗುತ್ತದೆ. ಹಿರಿಯರೊಂದಿಗೆ ಗೌರವದಿಂದ ನಡೆದುಕೊಳ್ಳಿ. ಮಾತಿನ ಮೇಲೆ ಸದಾ ಹಿಡಿತವಿದ್ದರಂತೂ ತುಂಬ ಉತ್ತಮ ಫಲಿತಾಂಶವನ್ನು ತಾವು ಕಾಣುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶ್ರೀ ಸಿದ್ಧಿವಿನಾಯಕನ ಪೂಜೆಯನ್ನು ಮಾಡಿ ಅಥವಾ ಧ್ಯಾನವನ್ನು ಮಾಡಿ ಆತನ ಬೀಜ ಮಂತ್ರವಾದ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನಾಗಲಿ ಶ್ರದ್ಧಾಭಕ್ತಿಯಿಂದ ಗಣಪತಿಗೆ ಗರಿಕೆಗಳನ್ನು ಏರಿಸಿ ಧ್ಯಾನ ಭಕ್ತಿ ಶ್ರದ್ಧಾ ಪೂಜೆಗಳನ್ನು ಮಾಡುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಈ ವಾರದ ಬಣ್ಣ ಹಳದಿಯಾಗಿರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನವನ್ನು ಹರಿಸುವುದಾದರೆ ನಿಮ್ಮ ವ್ಯಾಪಾರ ಈ ವಾರ ನಿಮ್ಮ ನಿರ್ಲಕ್ಷ್ಯವು ಆರ್ಥಿಕ ನಷ್ಟವನ್ನು ಸಹ ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಆದ್ದರಿಂದ ಅವಸರದಲ್ಲಿ ಏನನ್ನೂ ನಿರ್ಧರಿಸುವುದು ಉತ್ತಮವಲ್ಲ, ಮಾಡುವುದು ಸಹ ಉತ್ತಮವಲ್ಲ. ಅದನ್ನು ತಪ್ಪಿಸಿದರೆ ತುಂಬ ಉತ್ತಮ. ಪ್ರತಿಯೊಂದು ಕೆಲಸದಲ್ಲಿ ಸರಿಯಾಗಿ ಮಾಡಿ. ಮನೆಯ ಕೆಟ್ಟ ವಾತಾವರಣವನ್ನು, ಪ್ರಕ್ಷುಬ್ಧ ವಾತಾವರಣದಿಂದಾಗಿ ನೀವು ಹೊರಬನ್ನಿ. ಒಳ್ಳೆಯ ಆಲೋಚನೆಯನ್ನು ಮಾಡಿದರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಈ ವಾರ ನಿಮ್ಮ ಮನಸ್ಸು ಖಿನ್ನತೆಗೆ ಒಳಗಾಗುವ ಸಾಧ್ಯತೆ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಉತ್ತಮ ಆಲೋಚನೆಯನ್ನು ಮಾಡಿದೆ ಮುಂದುವರಿದರೆ ತುಂಬ ಅನುಕೂಲ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ತಪ್ಪು ಹೆಜ್ಜೆ ಕುಟುಂಬದ ವಾತಾವರಣವನ್ನು ಒತ್ತಡಕ್ಕೀಡು ಮಾಡಿ ತಪ್ಪು ಹೆಜ್ಜೆಗೆ ಗುರಿಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಉತ್ತಮವಾದ ಆಲೋಚನೆಯಿಂದ ಮುಂದೆ ಬನ್ನಿ. ಎಲ್ಲ ಕಡೆಯಿಂದಲೂ ಯಾವುದೇ ತಪ್ಪು ಮಾಡುವುದನ್ನು ತಪ್ಪಿಸಿ. ತಪ್ಪು ಮಾಡುವಾಗ ಸಾವಿರ ಸರ್ತಿ ಆಲೋಚನೆ ಮಾಡಿ ಮುಂದುವರೆದರೆ ತುಂಬ ಉತ್ತಮ. ಈ ವಾರ ನೀವು ಉನ್ನತ ಅಧಿಕಾರಿಯೊಂದಿಗೆ ನೇರವಾಗಿ ಸಂವಹನ ನಡೆಸಲು ಮತ್ತು ನಿಮ್ಮ ಎಲ್ಲ ಪ್ರಶ್ನೆಗಳನ್ನು ಸ ಪ್ರಕ್ಷುಬ್ಧ ವಾತಾವರಣದಲ್ಲಿಯೂ ಸಹ ಒಳ್ಳೆಯ ಉತ್ತರಗಳನ್ನು ಕೊಡುವ ಸಾಧ್ಯತೆ ಇದೆ. ನೀವು ಎಲ್ಲ ಅವಕಾಶಗಳನ್ನು ಹಿರಿಯರಿಂದ ಮಾರ್ಗದರ್ಶಕರಾಗಿ ಅಥವಾ ನಿಮ್ಮ ಉತ್ತಮ ಮಾರ್ಗದರ್ಶಕರಿಂದ ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇದರಿಂದಾಗಿ ನಿಮ್ಮ ಬಾಸ್ ಏಕೆ ನಿಮ್ಮೊಂದಿಗೆ ಒರಟಾಗಿ ಮಾತನಾಡುತ್ತಾರೆ ಎಂಬುದನ್ನು ಸಹ ನೀವು ತಿಳಿಯುವ ಸಾಧ್ಯತೆ ಈ ವಾರ ನಿಮಗೆ ಸಿಗುವುದಿದೆ. ಇದರಿಂದ ಹಿಂದಿನ ನಿಜವಾದ ಕಾರಣ ನಿಮಗೆ ತಿಳಿದು ಕೂಡಲೇ ನಿಮ್ಮ ಮನಸ್ಸಿಗೆ ಹೆಚ್ಚಿನ ಮಟ್ಟಿಗೆ ಪರಿಹಾರ ಸಿಗುವ ಸಾಧ್ಯತೆ ಇದೆ. ಆದರೂ ವಾರ ಪೂರ್ತಿ ತಾವು ಶ್ರೀರಾಮರಕ್ಷಾ ಸ್ತೋತ್ರವನ್ನು ಪಠಣೆ ಮಾಡಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಥವಾ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಇತಿ. ರಾಮನಿಗೆ ಅತಿ ಪ್ರೀತಿಯಾದ ಪಾರ್ವತಿ ಪರಮೇಶ್ವರರು ಕೊಟ್ಟಿರುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ತುಂಬ ಒಳ್ಳೆಯದಾಗುವ ಸಾಧ್ಯತೆಯು ನಿಮಗೆ ಒದಗಿ ಬರುವುದಿದೆ. ಇದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪ್ರೀತಿಯಿಂದ ಪಠಣೆ ಮಾಡಿ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಸಿಂಹ ರಾಶಿ ಮತ್ತು ಸಿಂಹ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಸರಾಸರಿ ಫಲಿತಾಂಶಗಳು ಉತ್ತಮವಾಗಿವೆ ಎಂದು ಸಾಬೀತುಪಡಿಸುವ ಸಾಧ್ಯತೆಯು ನಿಮಗೆ ಒದಗಿ ಬರುವುದಿದೆ. ಇದಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಸ್ಥಾನವನ್ನು ಬಲಪಡಿಸುವ ಸಾಧ್ಯತೆಯು ಹೆಚ್ಚಾಗಿದೆ. ಸಂಪತ್ತನ್ನು ಹೆಚ್ಚಿಸಲು ಅನೇಕ ಅದ್ಭುತ ಅವಕಾಶಗಳು ಸಹ ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ಅದರೊಂದಿಗೆ ಅವರವರ ಮನಸ್ಸುಗಳು ಸಮಸ್ಯೆಗಳು ಯಾವಾಗಲೂ ನಿಮ್ಮೊಂದಿಗೆ ತೋಡಿಕೊಳ್ಳುವ ಗೆಳೆಯರು ದೊರಕುವ ಸಾಧ್ಯತೆ ಇದೆ. ಅವರಿಗೆ ಉತ್ತಮವಾದ ಪರಿಹಾರಗಳನ್ನು ತಾವು ಕೊಟ್ಟು ಉತ್ತಮ ಆತ್ಮೀಯ ಗೆಳೆಯರೆಂದು ಅನಿಸಿಕೊಳ್ಳುವ ಒಂದು ವ್ಯವಸ್ಥೆಯು ನಿಮಗೆ ಒದಗಿ ಬರುವುದಿದೆ. ಅವರೊಂದಿಗೆ ಉತ್ತಮವಾದ ಒಂದು ದೊಡ್ಡ ವಿಚಾರಗಳನ್ನು ಸಹ ತಾವು ನಡೆಸುವವರಿದ್ದೀರಿ. ಈ ವಾರ ನಿಮ್ಮ ಸಮಸ್ಯೆ ನಿಮಗೆ ವಿಶೇಷವಾಗಿ ದೊಡ್ಡದಾದರೂ ಸಹ ಅದನ್ನು ನೀರಿನಂತೆ ಕರಗಿಸಿ ಅದನ್ನು ಸುಸೂತ್ರವಾದ ಮಾರ್ಗದರ್ಶಕರೊಂದಿಗೆ ಉತ್ತಮವಾದ ಮಾರ್ಗದರ್ಶನದಲ್ಲಿ ತಾವು ಜ ಜರುಗಿಸಲು ಅನುಕೂಲ ಆಗುತ್ತದೆ. ಆದರೆ ನಿಮ್ಮ ಸುತ್ತಮುತ್ತಲಿನ ಜನರು ನಿಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳುವವರು ಇರುವುದಿಲ್ಲ ಎಂಬುದನ್ನು ತಾವು ಖಚಿತಪಡಿಸಿಕೊಂಡು ಯಾರೊಂದಿಗೂ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಹಂಚಿಕೊಳ್ಳುವುದನ್ನು ತಪ್ಪಿಸಿ. ಅವರಿಂದ ಹೆಚ್ಚು ನಿರೀಕ್ಷಿಸುವುದನ್ನು ತಪ್ಪಿಸಿ. ಅವರು ನಿಮ್ಮನ್ನು ನೋಯಿಸಲೆಂದೇ ನಿಮ್ಮ ಹಿಂದೆ ಬಿದ್ದಿರುತ್ತಾರೆ. ಆದ್ದರಿಂದ ಅವರನ್ನು ದೂರವಿಟ್ಟು ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಾಣುತ್ತೀರಿ. ಇತರರಿಂದ ಹೆಚ್ಚು ನಿರೀಕ್ಷಿಸುವುದನ್ನು ತಪ್ಪಿಸಿ, ತುಂಬ ಅನುಕೂಲವಾಗುತ್ತದೆ. ಈ ವಾರ ನಿಮ್ಮ ಎಲ್ಲ ಕೆಲಸಗಳನ್ನು ಹೊರತುಪಡಿಸಿ ನಿಮ್ಮ ಸೌಕರ್ಯಗಳು ನೆರವೇರುವತ್ತ ನಿಮ್ಮ ಗಮನವಿರಲಿ. ನಿಮ್ಮ ಮನಸ್ಸು ಸದಾ ಶಾಂತತೆಯಿಂದ ಕೂಡ ಕಾಡಿಕೊ ಕಾಪಾಡಿಕೊಂಡರೆ ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಎಲ್ಲ ಗುರಿಗಳನ್ನು ವಿಶೇಷವಾದ ಭಾವನಾತ್ಮಕ ವಿಷಯಗಳೊಂದಿಗೆ ಅನುಕೂಲ ಮಾಡಿಕೊಂಡು ಮುಂದುವರೆದರೆ ತುಂಬ ಉತ್ತಮವಾಗಿರುತ್ತದೆ. ಇದರೊಂದಿಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುವುದರಿಂದ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನುಂಟು ಮಾಡಲಿದೆ. ಇನ್ನು ಕನ್ಯಾ ರಾಶಿ ಮತ್ತು ಕನ್ಯಾ ಲಗ್ನದತ್ತ ಗಮನ ಹರಿಸಿ ನೋಡುವುದಾದರೆ ನೀವು ಸೃಜನಶೀಲ ಪ್ರತಿಭೆಯು ನಿಮ್ಮ ಸರಿಯಾದ ರೀತಿಯಲ್ಲಿ ಬಳಸಿಕೊಂಡರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕೊಂಡು ಕಂಡುಕೊಳ್ಳುತ್ತೀರಿ. ಅಂದು ತುಂಬ ಪ್ರಯೋಜನಕಾರಿ ಎಂದು ತಾವು ಸಾಬೀತುಪಡಿಸಿಕೊಳ್ಳುವಲ್ಲಿ ಹೆಚ್ಚಿನ ಅವಶ್ಯಕತೆ ನಿಮಗೆ ಒದಗಿಬರುವುದಿದೆ ಮತ್ತು ಇದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ನಿಮಗೆ ಸಂಪೂರ್ಣ ಸಾಧ್ಯವಾಗುತ್ತದೆ ಎಂಬುದನ್ನು ನೀವು ಅರ್ಥ ಮಾಡಿಕೊಂಡರೆ ತುಂಬ ಉತ್ತಮ. ಇದರಿಂದಾಗಿ ಮುಂಬರುವ ಸಮಯದಲ್ಲಿ ನಿಮಗೆ ಉತ್ತಮ ಲಾಭ ಸಿಗುವುದಿದೆ. ಉತ್ತಮ ಆತ್ಮೀಯರೊಂದಿಗೆ ಬಾಂಧವ್ಯ ದೊರೆಯುವುದಿದೆ. ಮನೆಯಲ್ಲಿ ತುಂಬ ಅನುಗ್ರಹಕರವಾದ ಒಂದು ಉತ್ತಮ ಫಲಿತಾಂಶ ನಿಮಗೆ ಸಿಗುವುದಿದೆ. ನಿಮ್ಮ ಎಲ್ಲ ಕೆಲಸಿನ ಕೆಲಸದಲ್ಲಿ ಅಥವಾ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ನೀವು ಕುಟುಂಬದಿಂದ ದೂರವಿದ್ದರೆ ಈ ವಾರ ಹೆಚ್ಚಿನ ಪ್ರಮಾಣದಲ್ಲಿ ಸಮಸ್ಯೆಗಳನ್ನು ತೊಡೆದುಹಾಕಲು ತುಂಬ ಅನುಕೂಲವಾಗುತ್ತದೆ. ಅಲ್ಲದೆ ನಿಮ್ಮ ಮಾತಿನ ಬಲದ ಮೇಲೆ ಈ ಅವಧಿಯಲ್ಲಿ ನೀವು ಎಲ್ಲ ಜನರನ್ನು ಗೆಲ್ಲುತ್ತಾ ನಿಮ್ಮವರನ್ನಾಗಿ ಮಾಡಿಕೊಳ್ಳುತ್ತೀರಿ. ಅದರೊಂದಿಗೆ ಮತ್ತು ಅವರ ಮನಸ್ಸಿನ ಪ್ರತಿಯೊಂದು ವ್ಯತ್ಯಾಸವನ್ನು ತೆಗೆದುಹಾಕುವ ಮೂಲಕ ಅವರಲ್ಲಿಯೂ ಮತ್ತು ನಿಮ್ಮಲ್ಲಿಯೂ ಶಾಂತಿ ಮತ್ತು ಸಾಮರಸ್ಯ ಭಾವನವನ್ನು ತಾವು ಸ್ಥಾಪಿಸುವಲ್ಲಿ ಹೆಚ್ಚಿನ ಒಂದು ಮಾರ್ಗದರ್ಶಕರಾಗಿ ಯಶಸ್ವಿಯಾಗುತ್ತೀರಿ.
ಈ ರೀತಿಯ ಸಮಯ ನೀವು ಎಲ್ಲ ರೀತಿಯ ತಪ್ಪು ಗ್ರಹಿಕೆಯ ಬಲಿಪಶುವಾಗದಂತೆ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮವಾಗುತ್ತದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ಕಂಡುಕೊಳ್ಳಬೇಕಾದರೆ ವಾರಪೂರ್ತಿ ತಾವುಗಳು ಗುರುಚರಿತ್ರೆಯನ್ನು ಪಠಿಸುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ವಿಶೇಷವಾಗಿ ನೋಡುವುದಾದರೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು, ಬೀಜ ಮಂತ್ರವನ್ನು ಪಠಣೆ ಮಾಡಿ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಮೂರಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ನೀವು ಭೂಮಿ ಮತ್ತು ರಿಯಲ್ ಎಸ್ಟೇಟ್ ಅಥವಾ ಸಾಂಸ್ಕೃತಿಕ ಯೋಜನೆಗಳತ್ತ ಗಮನವನ್ನು ಹರಿಸಬೇಕಾಗುತ್ತದೆ. ಏಕೆಂದರೆ ಈ ಯೋಜನೆಗಳಲ್ಲಿ ಹೂಡಿಕೆ ಮಾಡಲು ಈ ವಾರ ಸಮಯವು ತುಂಬ ಉತ್ತಮವಾದ ಪ್ರಯೋಜನವನ್ನು ತಾವು ಕಂಡುಕೊಳ್ಳುತ್ತೀರಿ. ಅಂತಹ ಪರಿಸ್ಥಿತಿಯಲ್ಲಿ ಈ ಅವಕಾಶಗಳನ್ನು ನಿಮ್ಮ ಕೈಯಿಂದ ಹೋಗದಿರಲು ಬಿಡಬೇಡಿ. ಈ ವಾರ ನೀವು ಕುಟುಂಬ ದೃಷ್ಟಿಯಿಂದ ಸಂತೋಷ ತುಂಬಿದ ಒಂದು ವಾತಾವರಣ ತಾವು ಕಂಡುಕೊಳ್ಳುತ್ತೀರಿ. ಏಕೆಂದರೆ ನಿಮ್ಮ ಮನೆಯ ಅನೇಕ ಸದಸ್ಯರು ನಿಮ್ಮನ್ನು ಸಂತೋಷಪಡಿಸಲು ಪ್ರಯತ್ನಿಸುತ್ತಾರೆ. ಇದರಿಂದಾಗಿ ನೀವು ಅನೇಕ ಪ್ರಯತ್ನಗಳನ್ನು ನೋಡಿ ಸಹ ಮನೆಯ ಪರಿಸರಕ್ಕೆ ಹೊಂದಿಕೊಳ್ಳಲು ಪ್ರಯತ್ನ ಪಟ್ಟರೆ ತುಂಬ ಉತ್ತಮವಾಗಿರುತ್ತದೆ. ಈ ವಾರ ಕಚೇರಿಯಲ್ಲಿ ವಾತ್ಸಲ್ಯ ಮತ್ತು ಸಕಾರಾತ್ಮಕ ವಾತಾವರಣ ಸಂಪೂರ್ಣವಾಗಿ ಕೂಡಿಬರುತ್ತದೆ. ನಿಮ್ಮ ಸಹೋದ್ಯೋಗಿಗಳ ಸರಿಯಾದ ಬೆಂಬಲವನ್ನು ಪಡೆಯುವ ಮೂಲಕ ನೀವು ಯಾವುದೇ ಪ್ರಮುಖ ಕಾರ್ಯಗಳಲ್ಲಿ ಸಂಪೂರ್ಣವಾಗಿ ಪೂರ್ಣವಾದ ಕಾರ್ಯಗಳನ್ನು ಮಾಡುತ್ತೀರಿ. ಈ ವಾರ ನೀವು ಶಿಕ್ಷಣಕ್ಕಾಗಿ ವಿದೇಶಕ್ಕೆ ಹೋಗಲು ಸಿದ್ಧರಿರುವ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲವಿದೆ. ಈ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದರೆ ಒಂದಿಲ್ಲ ಒಂದು ದಿನ ತಾವು ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಿ ಬರುವುದಂತೂ ಖಚಿತ. ನೀವು ನಿಮ್ಮ ಪ್ರಯತ್ನಗಳನ್ನು ಮುಂದುವರಿಸಿದರೆ ತುಂಬ ಉತ್ತಮ. ಏಕೆಂದರೆ ನೀವು ಖಂಡಿತವಾಗಿ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಈ ರಾಶಿಯವರು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ ಮಾಡುವುದರಿಂದ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರಾರ್ಥನೆ ಮಾಡುವುದರಿಂದ ತುಂಬ ಅನುಕೂಲವಾದ ಒಂದು ವಾತಾವರಣವನ್ನು ತಾವು ಕಂಡುಕೊಳ್ಳಬಹುದು. ಇದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎರಡಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ ಈ ವಾರ ಹಣಕಾಸಿನ ಬಿಕ್ಕಟ್ಟು ತಪ್ಪಿಸಲು ಈ ವಾರ ನಿಮ್ಮ ನಿಗದಿತ ಬಜೆಟ್ನಿಂದ ಹೊರ ಹೋಗದಂತೆ ನಿಮಗೆ ಕಟ್ಟುನಿಟ್ಟಾಗಿ ಸೂಚಿಸಲಾಗುತ್ತದೆ. ಆರಂಭದಲ್ಲಿ ಸರಿಯಾದ ಆರ್ಥಿಕ ಯೋಜನೆಯನ್ನು ತಾವು ರಚಿಸಿಕೊಂಡರೆ ತುಂಬ ಉತ್ತಮ. ಇದರಲ್ಲಿ ನೀವು ನಿಮ್ಮ ಸಂಗಾತಿ ಮತ್ತು ಕುಟುಂಬದ ಸದಸ್ಯರ ಬೆಂಬಲವನ್ನು ತೆಗೆದುಕೊಳ್ಳಬೇಕಾಗಬಹುದು. ನಂತರ ನೀವು ಹಣವನ್ನು ಅದಕ್ಕೆ ತಕ್ಕಂತೆ ಖರ್ಚು ಮಾಡಿ. ಯಾವುದೇ ಕಾರಣಕ್ಕಾಗಿ ತಡರಾತ್ರಿಯವರೆಗೆ ಮನೆಯಿಂದ ಹೊರಗುಳಿಯುವುದು ಅಥವಾ ನಿಮ್ಮ ಸೌಕರ್ಯಗಳಾಗಿ ಹೆಚ್ಚಿನ ಹಣವನ್ನು ಖರ್ಚು ಮಾಡುವುದು ಈ ವಾರ ನಿಮಗೆ ಒಳ್ಳೆಯದಲ್ಲ. ಆದರೂ ಸಹ ಹಿರಿಯ ಪೋಷಕರೊಂದಿಗೆ ಕೋಪವನ್ನುಂಟು ಮಾಡುವ ಸಾಧ್ಯತೆಯು ನಿಮಗೆ ಒದಗಿ ಬರುವುದಿದೆ. ಅದರಿಂದ ದೂರವಿದ್ದರೆ ತುಂಬ ಉತ್ತಮ. ಆದ್ದರಿಂದ ಆರಂಭದಿಂದಲೇ ಅವರು ನಿಮ್ಮನ್ನು ಖಂಡಿತವಾಗಿಯೂ ಹೆದರಿಸುವ ಶಕ್ತಿಯನ್ನು ಅವರು ಕಂಡುಕೊಳ್ಳುತ್ತಾರೆ. ಅದರಿಂದ ದೂರವಿದ್ದರೆ ತುಂಬ ಉತ್ತಮ. ಇದರಿಂದಾಗಿ ನಿಮ್ಮ ಮನಸ್ಥಿತಿ ಹಾಳಾಗುವ ಒಂದು ಸಾಧ್ಯತೆ ಇರುವುದರಿಂದ ನೆಮ್ಮದಿಯ ಜೀವನವನ್ನು ಕಂಡುಕೊಂಡರಂತೂ ತುಂಬ ಉತ್ತಮ. ಇನ್ನು ಕುಟುಂಬರ ಕುಟುಂಬ ಸದಸ್ಯದಲ್ಲಿ ಪರಿಸರದಲ್ಲಿ ಯಾವುದಾದರೂ ಸಹ ಅಶಾಂತಿಯ ಪರಿಸ್ಥಿತಿ ಉಂಟಾದಲ್ಲಿ ತಾವು ಶಾಂತಿಯಿಂದ ವರ್ತನೆ ಮಾಡಿದರೆ ತುಂಬ ಉತ್ತಮವಾಗುತ್ತದೆ. ನೀವು ಮಾಡುವ ಕೆಲಸದ ಸ್ಥಳದಲ್ಲಿ ಈ ವಾರ ಇತರರೊಂದಿಗೆ ನಿಮಗೆ ಭಿನ್ನಾಭಿಪ್ರಾಯಗಳು ಪಡೆಯುವ ಸಾಧ್ಯತೆ ಇರುವುದರಿಂದ ಶಾಂತತೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶ್ರೀ ಸಿದ್ಧಿವಿನಾಯಕನ ಪ್ರಾರ್ಥನೆಯನ್ನು ಮಾಡಿ ತುಂಬ ಅನುಕೂಲವಾಗುತ್ತದೆ. ಅದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪ್ರ ಭಕ್ತಿಯಿಂದ ಪಠಣೆ ಮಾಡಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಧನಸ್ಸು ರಾಶಿ ಮತ್ತು ಧನಸ್ಸು ಲಗ್ನದತ್ತ ಗಮನವನ್ನು ಹರಿಸಿ ನೋಡುವುದಾದರೆ, ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತ ವೆಚ್ಚಗಳು ಹೆಚ್ಚಾದರೂ ಸಹ ಅದು ನಿಮ್ಮ ಹಣಕಾಸಿನ ಪರಿಸ್ಥಿತಿಯ ಮೇಲೆ ಪರಿಣಾಮ ಬೀರುವ ಸಾಧ್ಯತೆ ಇರುವುದಿಲ್ಲ. ನಿಮ್ಮನ್ನು ಆರ್ಥಿಕವಾಗಿ ಬಲಪಡಿಸಲು ಅನಗತ್ಯ ಖರ್ಚುಗಳು ನಿಯಂತ್ರಿಸುವ ಮೂಲಕ ನಿಮ್ಮ ಹಣವನ್ನು ಉಳಿಯುವತ್ತ ನೀವು ಆಲೋಚಿಸಿದರೆ ತುಂಬ ಉತ್ತಮ. ನಿಮ್ಮ ಪ್ರಯತ್ನಗಳನ್ನು ವೇಗಗೊಳಿಸುವ ಸಾಧ್ಯತೆ ಈ ವಾರ ನಿಮಗೆ ಒದಗಿ ಬರುವ ಸಾಧ್ಯತೆ ಇದೆ. ಈ ವಾರ ನಿಮ್ಮ ಸ್ನೇಹಿತ ಅಥವಾ ಸ್ನೇಹಿತೆಯ ಆಪ್ತರ ನಿಮ್ಮಿಬ್ಬರ ನಡುವೆ ಮಾತುಕತೆ ಅಥವಾ ಸಲಹೆಗಳಿಂದ ಹೆಚ್ಚಿನ ಪ್ರಾಮುಖ್ಯತೆ ನೀಡುವುದು ಉತ್ತಮವಲ್ಲ. ಈ ಕಾರಣದಿಂದಾಗಿ ಸ್ನೇಹಿತರೊಂದಿಗೆ ಏನನ್ನಾದರೂ ಮಾತನಾಡುವ ಆಸಕ್ತಿಗಳನ್ನು ಕಡೆಗಣಿಸುವುದು ಉತ್ತಮ. ಅನುಭವಕ್ಕೆ ಅದು ಬರುವುದಿದೆ. ಇದರಿಂದಾಗಿ ನೀವು ಮಾನಸಿಕ ಒತ್ತಡವನ್ನು ಸಹ ಪಡೆಯುತ್ತೀರಿ, ಜೊತೆಗೆ ಕಳೆದುಕೊಳ್ಳುತ್ತೀರಿ ಎಂದು ನಿರೀಕ್ಷಿಸುವ ವಿಚಾರವನ್ನು ತಾವು ದೂರವಿಟ್ಟರೆ ತುಂಬ ಉತ್ತಮ. ನಿಮ್ಮ ವೃತ್ತಿ ಜೀವನದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ತಾವು ಬಯಸುತ್ತಿದ್ದರೆ ಈ ವಾರ ನಿಮ್ಮ ಎಲ್ಲ ಕೆಲಸದಲ್ಲಿ ನಿಮ್ಮ ಆಧುನಿಕ ಹೊಸತನವನ್ನು ತೋರಿಸಲು ಅಥವಾ ಪ್ರಯತ್ನಿಸಲು ಪ್ರಯತ್ನ ಪಟ್ಟರೆ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡಬೇಕಾದರೆ ಶಿವಸಹಸ್ರನಾಮ ಸ್ತೋತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ ಅಥವಾ ಕೇಳಿ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದತ್ತ ಗಮನ ಹರಿಸಿ ನೋಡುವುದಾದರೆ ಈ ವಾರ ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ವೆಚ್ಚಗಳನ್ನು ನಿಯಂತ್ರಿಸುವ ಸಾಧ್ಯತೆ ಇದೆ. ಇದಕ್ಕಾಗಿಯೇ ನಿಮಗೆ ಶಾಪಿಂಗ್ ಮಾಡುವ ನಿಮ್ಮ ಕೈಗಳನ್ನು ತೆರೆದು ಖರ್ಚು ಮಾಡುವುದನ್ನು ತಪ್ಪಿಸಿ ಅದರಿಂದ ದೂರವಿದ್ದರೆ ತುಂಬ ಉತ್ತಮ. ಇದಲ್ಲದಿದ್ದರೆ ಭಾರೀ ಆರ್ಥಿಕ ಬಿಕ್ಕಟ್ಟಿನವನ್ನು ಕಾರಣವನ್ನು ತಾವು ಎದುರಿಸಬೇಕಾಗಬಹುದು. ಈ ಸಮಯದಲ್ಲಿ ನಿಮಗೆ ಸಮಸ್ಯೆಗಳು ಸಹ ಬಂದೊದಗುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ನಿಮ್ಮ ಮನೆ ಕೆಲಸದ ಜೊತೆಗೆ ನೀವು ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ಹೆಚ್ಚು ಸಕ್ರಿಯವಾಗಿ ಭಾಗವಹಿಸಿ ತುಂಬ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ ಮತ್ತು ಕುಟುಂಬದ ಸದಸ್ಯರೊಂದಿಗೆ ತೀರ್ಥಯಾತ್ರೆ ಮಾಡಲು ಸಹ ತುಂಬ ಉತ್ತಮವಾದ ಆಲೋಚನೆಯನ್ನು ತಾವು ಮಾಡುತ್ತೀರಿ. ಇದು ಸ್ವಯಂ ವಿಶ್ಲೇಷಣೆ ಮಾಡುವ ನಿಮಗೆ ಅವಕಾಶ ನೀಡುತ್ತದೆ. ಜೀವನದಲ್ಲಿ ನಡೆಯುತ್ತಿರುವ ಎಲ್ಲ ಪ್ರಕ್ಷುಬ್ಧತೆಯ ಮಧ್ಯೆ ಈ ವಾರ ಒಳ್ಳೆಯ ಕೆಲಸದ ಸ್ಥಳದಲ್ಲಿ ನೀವು ಸ್ವಲ್ಪ ಕಿರಿಕಿರಿಯನ್ನು ಅನುಭವಿಸುವ ಸಾಧ್ಯತೆಯೂ ಸಹ ಇದೆ. ಆದರೂ ಚಂದ್ರನೊಂದಿಗೆ ಹೋಲಿಸಿದರೆ ಕೇತು ಒಂಬತ್ತನೇ ಮನೆಯಲ್ಲಿರುವುದರಿಂದ ನಿಮ್ಮ ಇತರ ಸಹೋದ್ಯೋಗಿಗಳೊಂದಿಗೆ ವಾದವಿವಾದಕ್ಕೂ ಸಹ ತಾವು ಇಳಿಯುವ ಸಾಧ್ಯತೆ ಇದೆ. ಇದನ್ನು ತಪ್ಪಿಸಿದರೆ ತುಂಬ ಉತ್ತಮ. ಶಾಂತ ಮನಸ್ಕರಾಗಿದ್ದರಂತೂ ತುಂಬ ಉತ್ತಮ. ನೀವು ತಕ್ಷಣ ನಿಮ್ಮ ತಪ್ಪನ್ನು ಊಹಿಸಿಕೊಂಡು ನಂತರ ಆ ವಿವಾದವನ್ನು ಅಂತ್ಯಗೊಳಿಸಲು ತಾವು ಯಶಸ್ವಿಯಾಗಿ ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ತಾವು ಈ ವಾರ ಪೂರ್ತಿ ಶುಭವನ್ನು ಅನುಭವ ಅನುಭವಿಸಬೇಕಾದರೆ ವೇದಾ ದಕ್ಷಿಣಮೂರ್ತಿಯ ಸ್ತೋತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ತುಂಬ ಅನುಕೂಲಕರವಾದ ವಾತಾವರಣವನ್ನು ತಾವು ಕಂಡುಕೊಳ್ಳಬಹುದು. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣಕ್ಕೆ ಸದಾ ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಕುಂಭ ರಾಶಿ ಮತ್ತು ಕುಂಭ ಲಗ್ನದತ್ತ ಗಮನ ಹರಿಸಿ ನೋಡುವುದಾದರೆ ಈ ಸಮಯದಲ್ಲಿ ನೀವು ಯಾವುದೇ ಪ್ರಯಾಣಕ್ಕೆ ಹೋಗುವುದನ್ನು ತಪ್ಪಿಸಿದರೆ ತುಂಬ ಉತ್ತಮ ಮತ್ತು ನಿಮ್ಮ ದೇಹಕ್ಕೆ ಸಾಧ್ಯವಾದಷ್ಟು ವಿಶ್ರಾಂತಿಯನ್ನು ನೀಡಿದರಂತೂ ತುಂಬ ಅನುಕೂಲ. ಈ ವಾರ ನಿಮ್ಮಲ್ಲಿ ಸೃಜನಾತ್ಮಕ ವಿಚಾರಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಇದರಿಂದಾಗಿ ನೀವು ಉತ್ತಮ ಲಾಭವನ್ನು ಸಹ ಗಳಿಸುವ ಸಾಧ್ಯತೆಯೂ ಇದೆ. ಅದೇ ಸಮಯದಲ್ಲಿ ಉತ್ತಮ ಹಣವನ್ನು ಗಳಿಸಲು ಹೊಸ ಹೊಸ ಅವಕಾಶಗಳನ್ನು ಕಂಡುಕೊಳ್ಳುತ್ತೀರಿ. ಆದಾಗ್ಯೂ ತಾವು ವಿಚಾರಣಾತ್ಮಕ ವಿಚಾರಣಾತ್ಮಕ ಶೀಲತೆಯನ್ನು ತಾವು ಕಂಡುಕೊಳ್ಳುತ್ತೀರಿ. ಆದಷ್ಟು ವಿಚಾರ ಒಳ್ಳೆಯ ಒಳ್ಳೆಯ ವಿಚಾರಗಳನ್ನು ತಾವು ಅನುಭವಿಸಬೇಕಾಗುವ ಸಾಧ್ಯತೆ ಇದೆ. ಅದರೊಂದಿಗೆ ಈ ಸಮಯದಲ್ಲಿ ಪ್ರತಿ ಡಾಕ್ಯುಮೆಂಟಿಗೆ ಸಹಿ ಮಾಡುವ ಮೊದಲು ಅವುಗಳನ್ನು ಶಾಂತವಾಗಿ ಓದಿ ನಂತರ ಆ ಡಾಕ್ಯುಮೆಂಟ್ಸ್ ಸಹಿ ಹಾಕುವುದರಿಂದ ಮುಂದೆ ಬರುವ ಕಷ್ಟಗಳನ್ನು ಈಗಲೇ ತಪ್ಪಿಸಿಕೊಳ್ಳುವುದು ತುಂಬ ಉತ್ತಮ. ಓದಲು ಸಹ ನಿಮಗೆ ಸೂಚಿಸುವ ಒಂದು ಸಾಧ್ಯತೆ ಅವರು ತಿಳಿಸಿಕೊಡುತ್ತಾರೆ. ದಯವಿಟ್ಟು ಓದಿ ನಂತರ ಸಹಿಯನ್ನು ಮಾಡಿದರೆ ತುಂಬ ಉತ್ತಮ. ಯಾವುದೇ ಕಾರಣಕ್ಕಾಗಿ ತಡರಾತ್ರಿಯವರೆಗೆ ಮನೆಯಿಂದ ಹೊರಗೆ ಉಳಿಯುವುದು ಉತ್ತಮವಲ್ಲ. ನಿಮ್ಮೆಲ್ಲ ಸೌಕರ್ಯಗಳಾಗಿ ಹೆಚ್ಚಿನ ಹಣವನ್ನು ಖರ್ಚು ಮಾಡುವುದು ಈ ವಾರ ಅಷ್ಟು ಒಳ್ಳೆಯದಲ್ಲ. ನಿಮ್ಮ ಪೋಷಕರೊಂದಿಗೆ ಕೋಪವನ್ನು ಉಂಟು ಮಾಡಿಕೊಳ್ಳುವ ಸಾಧ್ಯತೆ ಇದೆ. ಹಿರಿಯರೊಂದಿಗೆ ಕೋಪ ಮಾಡಿಕೊಳ್ಳುವುದು ಸರ್ವಥಾ ಒಳ್ಳೆಯದಲ್ಲ. ಅವರ ಮಾರ್ಗದರ್ಶನದಲ್ಲಿ ನಡೆಯುವುದೇ ನಮಗೆ ಉತ್ತಮವಾದ ಪರಿಸ್ಥಿತಿ. ಅಂತಹ ಆರಂಭವನ್ನು ತಾವು ಕಂಡುಕೊಳ್ಳಿ. ಅವರು ನಿಮ್ಮನ್ನು ಖಂಡಿತವಾಗಿಯೂ ಗದರಿಸುವ ಸಾಧ್ಯತೆ ಇದೆ. ಯಾರೊಂದಿಗೂ ತಾವು ಬೇಜಾರು ಮಾಡಿಕೊಳ್ಳಬೇಡಿ. ಒಳ್ಳೆಯ ಮನಸ್ಥಿತಿಯನ್ನು ಇಟ್ಟುಕೊಳ್ಳಿ. ಹಾಳಾಗುವ ಮನಸ್ಥಿತಿಯಿಂದ ದೂರವಿದ್ದರೆ ತುಂಬ ಉತ್ತಮ. ಕುಟುಂಬದಲ್ಲಿ ಪರಿಸ್ಥಿತಿಯಲ್ಲಿಯೂ ಸಹ ಅಶಾಂತಿಯ ವಾತಾವರಣ ಉಂಟಾಗುವುದೇ ಶಾಂತಿಯ ವಾತಾವರಣವನ್ನು ತಂದುಕೊಳ್ಳಿ. ಇನ್ನು ಉತ್ತಮವಾದ ವಿಚಾರವನ್ನೇ ತಾವು ಅನುಸರಿಸಿದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡಬೇಕಾದರೆ ವಿಷ್ಣು ಪಂಜರ ಸ್ತೋತ್ರವನ್ನು ಪಠಣೆ ಮಾಡಿ ತುಂಬ ಒಳ್ಳೆಯದಾಗುತ್ತದೆ. ಇದರೊಂದಿಗೆ ತಾವು ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದತ್ತ ಗಮನವನ್ನು ಹರಿಸಿ ನೋಡಬೇಕಾದರೆ ಈ ವಾರ ನೀವು ಶಕ್ತಿಯಿಂದ ತುಂಬಿರುತ್ತೀರಿ. ಉತ್ತಮ ಒಂದು ಆಲೋಚನೆಯನ್ನು ಇಟ್ಟುಕೊಂಡಿರುತ್ತೀರಿ ಮತ್ತು ನೀವು ಇನ್ನೂ ನಿರೀಕ್ಷಿಸುವಂತಹ ಕೆಲಸದ ಕಾರಣ ಉತ್ತಮವಾದ ಲಾಭವನ್ನು ತಂದುಕೊಡುತ್ತದೆ. ಇದ್ದಕ್ಕಿದ್ದಂತೆ ಎಲ್ಲ ಕೆಲಸಗಳು ತೀವ್ರವಾಗಿ ತೀವ್ರಗತಿಯಲ್ಲಿ ನೆರವೇರುವ ಸಾಧ್ಯತೆಯೂ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ಲಾಭದ ಒಂದು ಸಣ್ಣ ಭಾಗವನ್ನು ಸಾಮಾಜಿಕ ಕಾರ್ಯಗಳಲ್ಲಿಯೂ ಸಹ ತಾವು ಬಳಸುವ ಆಲೋಚನೆ ನಿಮ್ಮದಾಗಿರುತ್ತದೆ. ಈ ವಾರ ರಾಶಿಚಕ್ರದ ಯುವಜನರಿಗೆ ಈ ವಾರ ನಿಮ್ಮ ಶಾಲೆ ಅಥವಾ ಕಾಲೇಜಿನಲ್ಲಿ ವಿದ್ಯಾರ್ಥಿಗಳಿಗೆ ಯಾವುದೇ ಯೋಜನೆಗಾಗಿ ಗುರು ಹಿರಿಯರು ಅಥವಾ ಅವರ ಒಡಹುಟ್ಟಿದವರ ಸಹಾಯವನ್ನು ತಾವು ಪಡೆದುಕೊಂಡು ಮುಂದುವರಿಯುತ್ತೀರಿ. ಆದ್ದರಿಂದ ನಿಮಗೆ ಸಮಯ ಸಿಕ್ಕಾಗಲೆಲ್ಲ ಅವರೊಂದಿಗೆ ಕುಳಿತು ಅವರವರ ಅಭಿಪ್ರಾಯಗಳನ್ನು ಪಡೆದುಕೊಂಡರೆ ತುಂಬ ಉತ್ತಮ. ಅದಕ್ಕೆ ಪರಿಹಾರವನ್ನು ತಾವು ತಾವು ಕಂಡುಕೊಂಡರಂತೂ ಇನ್ನೂ ಉತ್ತಮ. ನಿಮ್ಮ ಯೋಜನೆಯ ಬಗ್ಗೆ ಅವರೊಂದಿಗೆ ಅರಿವು ಮೂಡಿಸಿ. ನಿಮ್ಮ ರಾಶಿಚಕ್ರದ ಚಿಹ್ನೆಯಲ್ಲಿ ಗರಿಷ್ಠ ಗ್ರಹಗಳ ಸ್ಥಾನವನ್ನು ಈ ಅವಧಿಯಲ್ಲಿ ನಿಮ್ಮನ್ನು ಕೆಲವು ವಿಷಯಗಳಲ್ಲಿ ವರ್ಗಾವಣೆ ಅಥವಾ ಉದ್ಯೋಗದಲ್ಲಿ ವರ್ಗಾವಣೆಯನ್ನು ಬಯಸುವವರಿಗೆ ಉತ್ತಮವಾದ ಒಂದು ವಾತಾವರಣ ನಿಮ್ಮದಾಗಲಿದೆ. ಅದರೊಂದಿಗೆ ಈ ಆದಾಗ್ಯೂ ಇದಕ್ಕಾಗಿ ನೀವು ಮೊದಲಿನಿಂದಲೂ ನಿಮ್ಮ ಮೇಲಾಧಿಕಾರಿಗಳೊಂದಿಗೆ ಕೆಲಸ ಮಾಡುವವರಿದ್ದರೆ ಮೇಲಾಧಿಕಾರಿಗಳೊಂದಿಗೆ ನಿಮ್ಮ ಸಂಬಂಧವನ್ನು ಸುಧಾರಿಸುವ ಕೆಲಸ ಮಾಡಬೇಕಾಗುತ್ತದೆ. ನಿಮ್ಮ ಸಾಪ್ತಾಹಿಕ ಜಾತಕವು ಉನ್ನತ ಶಿಕ್ಷಣವನ್ನು ಪಡೆಯುವ ವಿದ್ಯಾರ್ಥಿಗಳಿಗಂತೂ ತುಂಬ ಈ ವಾರ ವಿಶೇಷವಾಗಿ ಧನಾತ್ಮಕವಾಗಿರುತ್ತದೆ ಎಂದು ಸೂಚಿಸುತ್ತದೆ. ಇನ್ನು ಪರಿಹಾರವನ್ನು ಕಂಡುಕೊಳ್ಳಬೇಕಾದರೆ ವಾರ ಪೂರ್ತಿ ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನಾಗಲಿ ಅಥವಾ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಆರಾಧಿಸುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ತಾವುಗಳು ಓಂ ನಮೋ ವಾಸುದೇವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ವೀಕ್ಷಕರೇ. ಅದರೊಂದಿಗೆ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡುತ್ತದೆ. ಸೊ ವೀಕ್ಷಕ ಮಹಾಶಯರೇ, ಇದಾಗಿತ್ತು ದ್ವಾದಶ ರಾಶಿ ಮತ್ತು ಲಗ್ನಗಳ ಫಲಾಫಲಗಳನ್ನು. ದಯವಿಟ್ಟು ಸಂಬಂಧಪಟ್ಟ ವಿಚಾರಗಳನ್ನು ಮುಂದೆ ಮುಂದೆ ವಿಷಯಗಳನ್ನು ತಿಳಿಸಿಕೊಡುತ್ತಾ ಹೋಗುತ್ತೇನೆ. ಮುಂದಿನ ವಾರ ಮತ್ತೆ ಹೊಸ ವಿಷಯಗಳೊಂದಿಗೆ ತಮ್ಮನ್ನು ಭೇಟಿಯಾಗಲು ಬರುತ್ತೇನೆ. ಇಲ್ಲಿಯವರೆಗೂ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಒಳ್ಳೆಯ ಒಳ್ಳೆಯ ಕಾಮೆಂಟ್ಗಳನ್ನು ಬರೆಯಿರಿ. ಏನಾದರೂ ಪ್ರಶ್ನೆ ಇದ್ದರೆ ಅದರಲ್ಲಿ ಪ್ರಶ್ನಿಸಿ, ನಂಬರನ್ನು ಕಳಿಸಿಕೊಡಿ, ಉತ್ತರಿಸಲು ಪ್ರಯತ್ನಿಸುತ್ತೇವೆ. ಆದರೂ ಸಹ ತಮ್ಮೆಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಸರ್ವರಿಗೂ ನಮಸ್ಕಾರ.